ಆ ಆ ಯಾವ ಜನ್ಮದ ಋಣದ ಪುಣ್ಯವೋ ಒಲಿದೆ ಗುರುಕುಮಾರೇಶ್ವರ. ಸಾರ್ಥಕಾಯಿತು ನನ್ನ ಜನ್ಮವು ನಿಮ್ಮ ನಾಮ ಮುಖಾಂತರ. ಗುರುಕುಮಾರ ನಿಮ್ಮ ನಾಮ ಮುಖಾಂತರ. ಯಾವ ಜನ್ಮದ ಋಣದ ಪುಣ್ಯವೋ ಒಲಿದೆ ಗುರುಕುಮಾರೇಶ್ವರ. ಯಾವ ಜನ್ಮದ ಋಣದ ಪುಣ್ಯವೋ ಒಲಿದೆ ಗುರುಕುಮಾರೇಶ್ವರ. ಸಾರ್ಥಕಾಯಿತು ನನ್ನ ಜನ್ಮವು ನಿಮ್ಮ ನಾಮ ಮುಖಾಂತರ. ಸಾರ್ಥಕಾಯಿತು ನನ್ನ ಜನ್ಮವು ನಿಮ್ಮ ನಾಮ ಮುಖಾಂತರ. ಯಾವ ಜನ್ಮದ ಋಣದ ಪುಣ್ಯವೋ ಒಲಿದೆ ಗುರುಕುಮಾರೇಶ್ವರ, ಒಲಿದೆ ಗುರುಕುಮಾರೇಶ್ವರ. ನಿನ್ನ ನಂಬಿದ ಜಗವಿದೆಲ್ಲವೂ ಸತ್ಯ ಶಿವಮಯ ಸುಂದರ, ಸತ್ಯ ಶಿವಮಯ ಸುಂದರ. ನಿನ್ನ ಕರುಣೆಯ ಕರುಳ ಕಂದರ. ಆ ನಿನ್ನ ಕರುಣೆಯ ಕರುಳಗಂದರ ವಿಶ್ವ ಪ್ರೇಮದ ಮಂದಿರ, ವಿಶ್ವ ಪ್ರೇಮದ ಮಂದಿರ. ಯಾವ ಜನ್ಮದ ಋಣದ ಪುಣ್ಯವು ಒಲಿದೆ ಗುರುಕುಮಾರೇಶ್ವರ, ಒಲಿದೆ ಗುರುಕುಮಾರೇಶ್ವರ.
ಜನರ ಮಾನ ಅಪಮಾನ ಸಹಿಸುವೆ, ನೀನೆ ತುಂಬಿದೆ ಮನದೊಳು, ನೀನೆ ತುಂಬಿದೆ ಮನದೊಳು. ಸಾವು ನೋವಿಗೆ ಅಂಜಲಾರೆನೋ. ಆ ಆ ಸಾವು ನೋವಿಗೆ ಅಂಜಲಾರೆನು, ಸಾವು ನೋವಿಗೆ ಅಂಜಲಾರೆನು. ನಿನ್ನ ಒಲುಮೆಯೇ ಧರೆಗಳು, ನಿನ್ನ ಒಲುಮೆಯೇ ಧರೆಗಳು. ಯಾವ ಜನ್ಮದ ಋಣದ ಪುಣ್ಯವು ಒಲಿದೆ ಗುರುಕುಮಾರೇಶ್ವರ, ಒಲಿದೆ ಗುರುಕುಮಾರೇಶ್ವರ. ಯಾರೋ ಏನೋ ಕಸಿದುಕೊಳ್ಳಲಿ, ನಿನ್ನ ಕೃಪೆ ನನಗಾಸ್ತಿಯೋ, ನಿನ್ನ ಕೃಪೆ ನನಗಾಸ್ತಿಯೋ. ಯಾರೋ ಏನೋ ಕಸಿದುಕೊಳ್ಳಲಿ, ನಿನ್ನ ಕೃಪೆ ನನಗಾಸ್ತಿಯೋ, ನಿನ್ನ ಕೃಪೆ ನನಗಾಸ್ತಿಯೋ. ಅಂತುರೇಶ್ವರ ನಿನ್ನ ಹೊರತು. ಆ ಆ ಅಂತುರೇಶ್ವರ ನಿನ್ನ ಹೊರತು, ಅಂತುರೇಶ್ವರ ನಿನ್ನ ಹೊರತು ಅನ್ಯ ಸಿರಿಸುಕ ನಾಸ್ತಿಯೋ, ಅನ್ಯ ಸಿರಿಸುಕ ನಾಸ್ತಿಯೋ. ಯಾವ ಜನ್ಮದ ಋಣದ ಪುಣ್ಯವೋ ಒಲಿದೆ ಗುರುಕುಮಾರೇಶ್ವರ, ಒಲಿದೆ ಗುರುಕುಮಾರೇಶ್ವರ, ಒಲಿದೆ ಗುರುಕುಮಾರೇಶ್ವರ.
Hello hello. ನಂತರದೊಳಗ ಮನಿ ಬಿಟ್ಟು ಹೊರಗೆ ಹೋಗಿದ್ದು. ಹೊರಗೆ ಹೋಗಿರುವಂತಹ ಸಮಯದೊಳಗ ಹಳೆಯ ಪ್ರೇಯಸಿಯಾಗಿರುವಂತಹ ರಾಧಾ ಬಂದಳಂತ. ರಾಧಾ ಅಂದ್ರೆ ಕೃಷ್ಣನಿಗೆ ಎಲ್ಲಿಲ್ಲದ ಪ್ರೀತಿ, ಎಲ್ಲಿಲ್ಲದ ವ್ಯಾಮೋಹ, ಎಲ್ಲಿಲ್ಲದ ಆಕರ್ಷಣೆ. ರಾಧಾ ಅಂದ್ರೆ ಏನು ಮಾಡ್ತಾ ಇದ್ದ ಕೃಷ್ಣ ಅಂದ್ರ ತನ್ನ ಪ್ರಾಣಕ್ಕ ಪ್ರಾಣವಾಗಿರುವಂತಹ ಕೊರಳನ್ನು ಕೊಳಲು ಕೊಳಲನ್ನು ಕೂಡ ಮರೆತು ಬಿಡ್ತಾ ಇದ್ದ ವಿನಃ ಆದ್ರೆ ರಾಧೆಯನ್ನು ಮರೆತು ಬಿಡ್ತಾ ಇದ್ದಿದ್ದಿಲ್ಲಂತ. ಆದರೂ ಹಾಗೂ ಹೀಗೋ ಸತ್ಯಭಾಮೆ ಮತ್ತು ರುಕ್ಮಿಣಿಯರನ್ನ ಮದುವೆಯಾದ ರಾಧೆಯಿಂದ ದೂರವಾಗಿ. ಆವಾಗ ರಾಧಾ ಒಂದು ದಿನ ಕೃಷ್ಣನನ್ನ ಭೇಟಿಯಾಗಕ್ಕೆ ಬಂದ್ಲು. ಅವಾಗ ಕೃಷ್ಣ ಅರಮನೆಯೊಳಗೆ ಇದ್ದಿದ್ದಿಲ್ಲ.
ಅವಾಗ ಸತ್ಯಭಾಮೆ ಮತ್ತು ರುಕ್ಮಿಣಿಯರು ಕರೀತಾರೆ. ಸತ್ಯಭಾಮೆ ರುಕ್ಮಿಣಿಯರು ಅರಮನೆಯೊಳಗಿದ್ರು. ರಾಧಾ ಬಂದು ಅವಾಗ ರಾಧಾ ಬಂದಿರುವಂಥದ್ದನ್ನು ನೋಡಿದರು ಸತ್ಯಭಾಮೆ ಮತ್ತು ರುಕ್ಮಿಣಿಯರು. ಮತ್ತು ಯಾಕೆ ಬಂದ್ಲಿ ಈಕಿ? ಕೃಷ್ಣ ಈಕೆಯನ್ನು ಮರೆತು ನಮ್ಮ ಜೊತೆ ಹಾಯಾಗಿ ಜೀವನ ಮಾಡಾಕತ್ತಿದ್ದ, ಮತ್ತು ಈಕೆ ಬಂದಳು ಅಂದ್ರೆ ಮತ್ತು ಈಕೆಯ ಪ್ರೀತಿಯೊಳಗ ಈಕೆಯ ಮೋಹದೊಳಗ ನಮ್ಮನ್ನ ಮರೆತು ಬಿಡುತ್ತಾನ, ಈಕೆ ಇನ್ನೊಂದು ಸಾರಿ ಕೃಷ್ಣನ ಬೆಟ್ಟಿಗೆ ಬರಬಾರದು ಅಂತೇಳಿ ಏನು ಮಾಡಿದ್ರು ಸತ್ಯಭಾಮೆಯ ರುಕ್ಮಿಣಿಯರು ಅಂದ್ರ ಬಂದಿರುವಂತಹ ರಾಧೆಯನ್ನ ಕುಂದ್ರಸ್ತಾರ. ರಾಧಾ ಬಾಯ್, ಕೃಷ್ಣ ಹೊರಗೋಗ್ಯಾನ, ಹಾ ಕುಂದುರಿಲ್ಲೇ ಒಂದು ಐದ ಐದು ನಿಮಿಷ ಕುಂದರು, ಅತಿಥಿ ಸತ್ಕಾರ ಬಹಳ ದೊಡ್ಡದು ಅಂತೇಳಿ ಅಡಿಗೆ ಮನೆಗೆ ಹೋಗ್ತಾರೆ. ಅಡಿಗೆ ಮನೆಗೆ ಹೋಗಿ ಸುಡು ಸುಡುವಂತ ಹಾಲು ಕಾಸ್ತಾರ. ಹ್ಯಾಗ ಕಾಸಿದ್ರು ಅಂದ್ರ ನಿಗಿ ನಿಗಿಯಾಗಿ ಸುಡು ಸುಡುವಂತ ಹಾಲು ಕಾಸಿ ಒಂದು ಲೋಟಾದೊಳಗೆ ಹಾಕಿಕೊಂಡು ಬಂದು ಇನ್ನೊಮ್ಮೆ ರಾಧೆ ಈ ಅರಮನೆಯ ಮುಂದೆ ಬರಬಾರದು ಅಂತೇಳಿ ಒತ್ತಾಯದಿಂದ ಏನು ಮಾಡಿದ್ರು ಅಂದ್ರ ಸುಡು ಸುಡುವಂತ ಹಾಲನ್ನ ರಾಧೆಯ ಬಾಯಿಯೊಳಗೆ ಹಾಕ್ತಾರಂತ ನೋಡ್ರಿ. ಸುಡು ಸುಡುವಂತ ಹಾಲನ್ನ ರಾಧೆಯ ಬಾಯಿಯೊಳಗೆ ಹಾಕಿದಾಗ ಅವಾಗ ರಾಧಾ ವಿಪರೀತವಾಗಿ ಗಂಟ್ಲು ಉರಾಯಕ್ಕೆ ಪ್ರಾರಂಭವಾಯಿತು. ಓಡ್ತಾ ಓಡ್ತಾ ಅಳ್ತಾ ಹೋದಳಂತ. ರಾತ್ರಿ ಆಯ್ತು, ಕೃಷ್ಣ ಮನೆಗೆ ಬಂದನಂತ. ಕೃಷ್ಣ ಮನೆಗೆ ಬಂದ, ಬಹಳ ಸುಸ್ತಾಗಿದ್ದ ಕೃಷ್ಣ ಏಕಾಏಕಿಯಾಗಿ ಬಂದು ಮಲ್ಕೊಂಡು ಬಿಟ್ಟ. ಸತ್ಯಭಾಮೆ ಮತ್ತ ರುಕ್ಮಿಣಿಯರು ಬಂದು ಪಾದ ಒತ್ತಕತ್ರಂತ ಕೃಷ್ಣಂತ. ಯಾಕೆ ಕೃಷ್ಣ ಎಂದೂ ಇಲ್ಲದ ಇವತ್ತು ಇಷ್ಟ್ಯಾಕೆ ಆಯಾಸ ಆಗೈತಿ ನಿನಗ ಅಂತೇಳಿ ಪ್ರಶ್ನೆ ಕೇಳಿದ್ರು. ಆದರೂ ಕೂಡ ಸುಮ್ಮನೆ ಮಲಗಿದ್ದ ಕೃಷ್ಣ ಹೀಗ ಸತ್ಯಭಾಮೆ ಒಂದು ಪಾದವನ್ನ, ರುಕ್ಮಿಣಿ ಒಂದು ಪಾದೆಯನ್ನ ಪಾದವನ್ನ ಒತ್ತುತ್ತಾ ಒತ್ತುತ್ತಾ ಇರುವಂತಹ ಸಂದರ್ಭದೊಳಗ ಕೃಷ್ಣನ ಅಂಗಾಲ ನೋಡ್ತಾರ. ಕೃಷ್ಣನ ಅಂಗಾಲೆಲ್ಲ ಸುಟ್ಟು ಕರಕಲಾಗಿ ಬಿಟ್ಟಿದ್ದು ಅಂತ. ಏನ್ರಮ್ಮ, ಕೃಷ್ಣನ ಅಂಗಾಲೆಲ್ಲ ಸುಟ್ಟು ಕರಕಲಾಗಿ ಬಿಟ್ಟಿದ್ದು. ಅವಾಗ ಸತ್ಯಭಾಮೆ ರುಕ್ಮಿಣಿಯರಂತಾರಂತ, ಯಾಕ ಕೃಷ್ಣ ನಿನ್ನ ಅಂಗಾಲೆಲ್ಲ ಸುಟ್ಟು ಕರಕಲಾಗಿ ಬಿಟ್ಟಾವಲ್ಲ, ಅಂಗಾಲಿನಿಂದ ಚರ್ಮ ಕಿತ್ಕೊಂಡು ಹೊರಗೆ ಬರಾಕತ್ತೈತಿಲ್ಲ, ಅಂಥದ್ದೇನಾಗೈತಿ? ಹೀಗೆ ಪ್ರಶ್ನೆ ಮಾಡಿದಾಗ ಕೃಷ್ಣ ಅಂತಾನಂತ, ನಾನಿಲ್ಲದೆ ಇರುವಂತಹ ಸಮಯದೊಳಗ ರಾಧಾ ಬಂದಿದ್ಲೇನು ಅಂತ ಕೇಳಿದ. ಹಾ, ಬಂದಿದ್ಲಲ್ಲ, ನೀವೇನು ಮಾಡಿದ್ರಿ? ಆಕೆಗೆ ಸುಡು ಸುಡುವಂತ ಹಾಲನ್ನ ಕುಡಿಸಿದ್ರಿ, ಒತ್ತಾಯ ಮಾಡಿ ಕುಡಿಸಿರುವಂತಹ ಸಂದರ್ಭದೊಳಗ ರಾಧೆಯ ಬಾಯಿಗೆ ಹಾಲನ್ನ ಏನು ಸುರುವಿದ್ರಲ್ಲ, ಆ ಹಾಲ ಆಕೆಯ ಹೊಟ್ಟೆಯನ್ನ ಸೇರಬೇಕಾಗಿತ್ತು. ಆದ್ರ ನೀವು ಸುಡುವಂತ ಹಾಲನ್ನ ಆಕೆಯ ಗಂಟಲಕ್ಕ ಹಾಕಿದಾಗ ಆ ಹಾಲ ಆಕೆಯ ಹೊಟ್ಟೆಯನ್ನ ಸೇರಲಿಲ್ಲ. ಅವು ಎಲ್ಲಿ ಸೇರಿದು, ಎಲ್ಲಿಗೆ ಹೋದು ಅಂದ್ರ ಆಕೆಯ ಹೃದಯವನ್ನ ಸೇರಿದು.
ಆಕೆಯ ಹೃದಯವನ್ನು ಸೇರಿದವು. ಹಾಗಾಗಿ ನನ್ನ ಅಂಗಾಲುಗಳು ಯಾಕೆ ಸುಟ್ಟು ಕರಕಲಾಗ್ಯಾವಂದ್ರ ಆಕೆಯ ಹೃದಯದೊಳಗ ನನ್ನ ಪಾದಗಳಿದ್ವು, ಹಾಗಾಗಿ ನನ್ನ ಪಾದಗಳು ನೀವು ಸುರುವಿರುವಂಥ ಹಾಲಿನಿಂದ ಸುಟ್ಟು ಕರಕಲಾಗಿ ಬಿಟ್ಟು ಅಂಥೇಳಿ ಆ ಕೃಷ್ಣ ಸತ್ಯಭಾಮೆ ರುಕ್ಮಿಣಿಯರಿಗೆ ಹೇಳ್ತಾನ. ರಾಧೆಯ ಹೃದಯದೊಳಗ ಕೃಷ್ಣನ ಪಾದಗಳು ಹೇಗಿದ್ವಲ್ಲ, ಚನ್ನಬಸವ ತಾತನವರ ಹೃದಯದೊಳಗ ಕರಿಬಸವ ತಾತನವರ ಪಾದಗಳು ಹೇಗಿದ್ವಲ್ಲ, ಬೆಂಚಮಟ್ಟಿ ನೆರೆಬೆಂಚಿ ನಿಡಶೇಸಿಗ್ರ ಸದ್ಭಕ್ತರ ಹೃದಯದೊಳಗ ಯಾರ ಪಾದಗಳದಾವ ಅಂದ್ರ ಕರಿಬಸವ ತಾತನವರ ಚನ್ನಬಸವ ತಾತನವರ ಪಾದಗಳದಾವ ಅಂದ್ರ ಈ ಮಾತು ಅಕ್ಷರಶಃ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಸರ್ವಶರಣ ತಂದೆ ತಾಯಿಗಳಲ್ಲಿ ವಿ ವಿನಂತಿಯನ್ನು ಮಾಡಿಕೊಳ್ಳುವಂಥದ್ದು ಏನು ಅಂದ್ರೆ, ಈಗಾಗಲೇ ಪೂಜ್ಯರು ಅಪ್ಪಣೆಯನ್ನು ಮಾಡಿರುವಂಥವರಾಗಿರ್ತಾರೆ. ಇನ್ನೇನು ಒಂದು ಎರಡು ಮೂರು ದಿನದೊಳಗೆ ಈ ಜಾತ್ರಾ ಸಿದ್ಧತೆಯೊಳಗೆ ತಾವೆಲ್ಲರೂ ಕೂಡ ಮುಕ್ತ ಮನಸ್ಸಿನಿಂದ ಪಾಲ್ಗೊಂಡು ಕರಿಬಸವೇಶ್ವರರ ಚನ್ನಬಸವೇಶ್ವರರ ಕೃಪೆಗೆ ತಾವೆಲ್ಲರೂ ಕೂಡ ಪಾತ್ರರಾಗಬೇಕು, ಕೃತಾರ್ಥರಾಗಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಈಗ ಮುಂದಿನ ಕಾರ್ಯಕ್ರಮವನ್ನು ನಮ್ಮ ವಿಠ್ಠಲ್ ಸರ್ ಚಳಿಗೇರಿಯವರು ವರದಿ ವಾಚನವನ್ನು ಓದುತ್ತಾರೆ. ಆ ನಂತರದೊಳಗೆ ಸಾಗಿ ಬಂದಿರುವಂಥ ಪುರಾಣಕ್ಕೆ ಮಹಾಮಂಗಲವಾಗ್ತದೆ.